ಸರ್, ಈಗ ಇದರದೊಂದು GT Devegowda ನಿನ್ನೆ ಕೊಟ್ಟ GT Devegowda ಕೊಟ್ಟಂತ ಹೇಳಿಕೆ ಮತ್ತು ತಾವು GT ದೇವೇಗೌಡರನ್ನು ಭೇಟಿ ಮಾಡಿದ ವಿಚಾರ, JDS ಏನಾದ್ರು ಆಪರೇಷನ್ ಮಾಡ್ಲಿಕ್ಕೆ ಹೊರಟ್ರ ಇಬ್ರಾಹಿಂ ಅವರು?
ನಾನು ಆಪರೇಷನ್ ಮೇಲೆ ನನಗೆ ವಿಶ್ವಾಸ ಇಲ್ಲ, ನ್ಯಾಚುರಲ್ ಬರ್ತ್ನಲ್ಲಿ ವಿಶ್ವಾಸ ಇಟ್ಟಿರೋ ನಾನು.
ಓಕೆ.
ಅಬಾರ್ಷನ್ ಮಾಡಿಸೋದೇ ಇಲ್ಲ ನಾವು,
ಬರೀ ಡೆಲಿವರಿ ಮಾತ್ರ.
ಡೆಲಿವರಿ. ಸೊ ಹಾಗಾಗಿ ಈಗ ಫಸ್ಟ್ GT ಅವರು ಹೇಳಿಕೆ ಕೊಟ್ಟವ್ರೆ. ಇನ್ಮೇಲೆ ಸ್ವಾಭಾವಿಕವಾಗಿ JDS ಶಾಸಕರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಾರೆ, ಹೊರಗೆ ಬರ್ತಾರೆ.
ಅಲ್ಲಿ ನೀವು JDS ಮನೇಲಿ ಬೆಂಕಿ ಬಿದ್ದಿದ್ದಾರೆ, ನೀವು ಗಳೆ ಏರಕ್ಕೆ ಯಾಕೆ ಹೋಗ್ತಿದ್ದೀರಿ?
JDS ಬ್ಯಾಕ್ಲಿ ಬೆಂಕಿ ಅವರೇ ಹಚ್ಕೊಂಡವ್ರೆ, ನಾವು ನೀರು ಹಾಕಿ ಆರಿಸ್ತಾ ಇದ್ದೀವಿ, ಸಾಹೇಬ್ರಪ್ಪ ಇನ್ನೂ ಬದುಕಿರಿ ನೀವು ಅಂತ ಅವರೇ ಬೆಂಕಿ ಹಚ್ಕೊಂಡವ್ರೆ.
ಅಲ್ಲಿ ನೀವು HK Vishwanath ಅವ್ರು ಬಿಟ್ಟಾಗಲೇ ಬೆಂಕಿ ಹತ್ಕೊಂಡಿತ್ತು ಆಗ್ಲೇನೆ.
ಹೋಗಿತ್ತದು. ಇವರು ಸ್ವಯಂಕೃತ ಅಪರಾಧ.
ಓಕೆ.
ನಾನು ಹೇಳಿದೆ ದೇವೇಗೌಡರು ಹೌದು ಭಾರಿ ದೊಡ್ಡ ಗಿಡ, ಒಂದು ಬೀಜ ಬೇಕು ಕುಮಾರಸ್ವಾಮಿ ಅಂತ. ಇವ್ರು ಊರೆಲ್ಲ ಇವ್ರದ್ದೇ ಬೀಜ ಬಿತ್ತಾ ಇದ್ರೆ ಬೇರೆಯವ್ರ ಬೀಜ ಎಲ್ಲಿ ಬಿತ್ತದು? ಹಾ, ಒಂದ್ ಬೀಜ ಬಿತ್ತರೆ ಅಂದ್ರೆ ಕಂಡ್ ಕಂಡ್ ಕಡೆ ನೀವು ಬಿತ್ತಕ್ ಶುರು ಮಾಡ್ಬಿಟ್ರಿ, ಮತ್ ನಮ್ಮ ಬೀಜಗಳೆಲ್ಲಿ ಹೋಗೋದು ತಗೊಂಡೋಗೋದು ನಾವು?
ಓಕೆ.
ಒಬ್ಬ ಫ್ಯಾಮಿಲಿ ಒಬ್ಬ ಅಂದ್ರೆ ಸಾಕು, ಮಗ ಮೊಮ್ಮಗ ಸೊಸೆ ಮೊಮ್ಮಕ್ಕಳು ಎಲ್ರೂ. ಇನ್ ಚನ್ನಪಟ್ಟಣಕ್ಕೆ ತಗೊಂಬಂದು ನಿಖಿಲಿ ನಿಲ್ಲಿಸ್ಬೇಕಾಗಿತ್ತು ಪಾಪ ಹುಡುಗನ್ನ. ಗೊತ್ತಿತ್ತು ನಿಮಗೆ ಯೋಗೀಶಲ್ಲಿ ಜನಾನುರಾಗಿದ್ದಾರೆ, ಅವನಿಗೆ BJP ಬಂದು ಬಿಟ್ಟು ಅವನಿಂದ ಹೊರಗೆ ಹಾಕಿ ಪಾರ್ಲಿಮೆಂಟ್ನಲ್ಲಿ ಅವನ ಕೈಯಲ್ಲಿ ದುಡಿಸ್ಕೊಂಡು ಅವನ ಹತ್ರ ಓಟ್ ತಗೊಂಡು ಪಾರ್ಲಿಮೆಂಟ್ನಲ್ಲಿ ಎಷ್ಟು ಓಟ್ ಲೀಡ್ ಬಂತು ನಿಮಗಲ್ಲಿ? ಈಗ ಯಾಕೆ ಬರಲಿಲ್ಲ? ಅದಕ್ಕೆ ಇನ್ನ ವಂಶ ಪಾರಂಪರ್ಯ ರಾಜಕಾರಣ ನಡೆಯಲ್ಲ. ಏನೋ ಒಬ್ರು ಇರ್ಬೋದು, ಎಸ್ ಆಯ್ತಪ್ಪ, ನನ್ನ ನಂತರ ನನ್ನ ಮಗ ಬೆಳಿಬೇಕು, ಬೆಳೀಲಿ, ಇದಕ್ಕೆ ಜನ ಒಪ್ತಾರೆ. ನೀವು ಪೂರಾ ಮನೆಯವರೆಲ್ಲ ಈಗ ಚೆನ್ನಮ್ಮ ಅಂದ್ಬಿಟ್ರೆ ಬಾಕಿ ಎಲ್ಲರದ್ದು ಆಯ್ತು, ಇಲ್ಲಿ ಯಾರು ಇನ್ನು ಉಳಿದಿಲ್ಲ ಅಲ್ಲಿ. ಪಾಪ ಆ ಅಮ್ಮ ನನಗೆ ಗೌಡ್ರ ಬಗ್ಗೆ, ಆ ತಾಯಿ ಬಗ್ಗೆ ಈಗಲೂ ಗೌರವವಾದ ಭಾವನೆ ಇದೆ. ನಾನೆಂದೂ ಕೆಟ್ಟ ಶಬ್ದದಿಂದ ಇವತ್ತಿನವರೆಗೂ ದೇವೇಗೌಡರಿಗಾಗಲಿ ಶ್ರೀಮತಿ ದೇವೇಗೌಡರಿಗಿಲ್ಲ, ಹೋದಾಗೆಲ್ಲ ಅವ್ರಿಗೆ ಖಾಲಿ ನಮಸ್ಕಾರ ಮಾಡಿದ್ದೀನಿ ನಾನು. ಇವತ್ತೂ ಕೂಡ ದೇವೇಗೌಡರ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಮನುಷ್ಯ ನಾನು. ಆದರೆ ಮಹಾಭಾರತದ ಧೃತರಾಷ್ಟ್ರ ದುರ್ಯೋಧನ ಕೈಯಲ್ಲಿ ಹೆಂಗೆ ಸಿಗಾಕೊಂಡಿದ್ನೋ ಹಂಗೆ ಇವತ್ತು ದೇವೇಗೌಡರು ಕುಮಾರಸ್ವಾಮಿ ಕೈಯಲ್ಲಿ ಸಿಗಾಕೊಂಡವ್ರೆ. ಏನು ಮಾಡಕ, ದ್ರೋಣಾಚಾರ್ಯರು, ಭೀಷ್ಮರು ಎಲ್ಲರೂ ಇದ್ರು. ಆದರೆ ಒಬ್ಬನೇ ಒಬ್ಬ ಶ್ರೀಕೃಷ್ಣ ಪರಮಾತ್ಮ ಪಾಂಡವರ ಪರವಾಗಿ ನಿಂತ.
ಈಗ ನೀವು ಕೃಷ್ಣ ಪಾತ್ರ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ JDS ಪರವಾಗಿ?
ಕರ್ನಾಟಕದ ಜನತೆಯೇ ಜನಾರ್ದನ, ಅವರೇ ನಮ್ಮ ಪಾಲಿ ಕೃಷ್ಣ.
ಹ್ಮ್ ಹ್ಮ್
ಅವರು ಜನ ನಮ್ಮ ಪಾಲಿ ಕೃಷ್ಣರಾಗಿ ಜನರ ಶಕ್ತಿಯ ಚಕ್ರವನ್ನ ಜನ ಚನ್ನಪಟ್ಟಣದಲ್ಲಿ ಬಿಟ್ಟರು.
ಹ್ಮ್ ಹ್ಮ್
ಹಂಗೆ ಕರ್ನಾಟಕದಲ್ಲಿ ಆ ಚಕ್ರ ಬಿಡಿ, ಧರ್ಮವನ್ನು ಮರುಸ್ಥಾಪನೆ ಮಾಡಿ.
ಹ್ಮ್ ಹ್ಮ್
ಇವತ್ತು ದೇವರು ಬರಲ್ಲ, ಅವತಾರ ತಗೊಳ್ಳಲ್ಲ, ಬಂದ್ರೆ ಇವನು ಯಾವನ ನಾಟಕದವನು ಅಂದ್ಬಿಡ್ತಾರೆ, ನಂಬಲ್ಲ ಜನ.
ಹ್ಮ್. ಅಲ್ಲಿ ನಿಮಗೆ GT Deve Gowda ಭೇಟಿ ಮಾಡಿದ ವಿಷಯದ ಬಗ್ಗೆ ಅವ್ರ ಮನೆಗೆ ಹೋಗಿದ್ದ ಬಗ್ಗೆ ಸಾರಾ ಮಹೇಶ ಒಂದಷ್ಟು ಏನೋ ಮಾತಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ.
ಪಾಪ ಸಾರಾ ಮಹೇಶು ಇನ್ನು ಎಳಸು.
ಹ್ಮ್
ಈ GT ದೇವೇಗೌಡರನ್ನ ಚೆನ್ನಾಗಿ ಇಟ್ಕೊಂಡಿದ್ರೆ ಅವನು ಯಾವತ್ತೂ MLA ಆಗಿರ್ತಿದ್ದ.
ಹ್ಮ್
GTನ ಮುಗಿಸೋದಕ್ಕೆ ಸಾರಾ ಮಹೇಶ್ ಪ್ರಯತ್ನ ಪಟ್ಟ,
ಹ್ಮ್
ಕುಮಾರಸ್ವಾಮಿ ಜೊತೆಗೆ ಸೇರಿಕೊಂಡು ಇವರನ್ನು ಪ್ರಯತ್ನ ಪಟ್ಟ.
ಹ್ಮ್ ಹ್ಮ್
ಆಗಲೂ GTಗೆ ಮುಗ್ಸೋಕ್ಕಾಗಿಲ್ಲ. GTನೂ ಗೆದ್ದರು, ಪಕ್ಕದಲ್ಲಿ ಹುಣಸೂರು ತನ್ನ ಮಗನಿಗೂ ಗೆಲ್ಲಿಸಿಕೊಂಡ್ರು.
ಹ್ಮ್
ದೇವೇಗೌಡರ ನಂತರ ಒಕ್ಕಲಿಗರಲ್ಲಿ ಶಕ್ತಿ ಇರ್ತಕ್ಕಂಥ ನಾಯಕರು GT ದೇವೇಗೌಡರು. ಹಾಗಾಗಿ ಅವರದ್ದೇ ಆದಂಥ ಒಂದು ಗೌರವ ಇದೆ.
ಹ್ಮ್
ಅದಕ್ಕೆ ನಾನು ನಿನ್ನೆ ಅವ್ರ ಹುಟ್ಟದಬ್ಬಕ್ಕೆ ಅವ್ರ ಮನೆ ಹೋಗಿ,
ಹ್ಮ್
ಬೇರೆ ಯಾವ ಉದ್ದೇಶದಿಂದಲೂ ಹೋಗಿಲ್ಲ ನಾವು.
ಹ್ಮ್.
ಅವ್ರಿಗೆ ಹೋಗಿ ಹಾರ ಹಾಕಿ ಅವ್ರ ಜೊತೆಲಿ ಕೂತು, ಅವರು ಧರ್ಮಪತ್ನಿ ಪಾಪ ಅನ್ನಪೂರ್ಣೇಶ್ವರಿ ಒಳ್ಳೆ ಮುದ್ದೆ, ಉಪ್ಸಾರು, ಮಟನ್ ಗಿಟನ್ ಇರಲಿಲ್ಲ, ಸಾಂಬಾರು, ಹುಟ್ಟದಹಬ್ಬ ಪೂಜೆ ಇತ್ತು, ಒಳ್ಳೆ ಊಟ, ಮಜ್ಜಿಗೆ ಮೊಸರು ಎಲ್ಲ ತಿಂದು ಸಂತೋಷದಿಂದ ನಿನ್ನೆ ಮೈಸೂರಿಂದ ವಾಪಸ್ ಬಂದೆ.
ಮಟನ್. ಹೌದು. ಹ್ಮ್ ಹ್ಮ್ ಹ್ಮ್.